Hi friends, welcome back to our channel. ಇವತ್ತಿನ ವಿಡಿಯೋದಲ್ಲಿ ಡೋರ್ ಮೆಟ್ ಹಾಕೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಹಳೆ ಸೀರೆನ ಬಳಸಿ ಇಷ್ಟು ಸುಂದರವಾದ ಡೋರ್ ಮೆಟ್ ಹಾಕೋದು ಹೇಗೆ ಅಂತ ನೋಡೋಣ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಡೋರ್ ಮೆಟ್ ಹಾಕೋಕ್ಕೆ ನಾನಿಲ್ಲಿ ಎರಡು ಸೀರೆ ತೊಗೊಂಡಿದ್ದೀನಿ, ಎರಡು ಕಲರಲ್ಲಿ. ಒಂದು ಪೂರ್ತಿಯಾಗಿ ಸೀರೆನ ಹರಿದು ಈ ರೀತಿ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಇದು ಹಳೆದು ಸ್ವಲ್ಪ ಉಳಿದಿತ್ತು. ಟೋಟಲಾಗಿ 1.5 ಸೀರೆ ಆಗುವಷ್ಟು ತೊಗೊಂಡಿದ್ದೀನಿ ನಾನಿಲ್ಲಿ. ಅದನ್ನು ಹಾಕೋಕ್ಕೆ ಕ್ರೋಶ ತೊಗೊಂಡಿದ್ದೀನಿ, 12 ನಂಬರ್ದು. ಕ್ರೋಶ ಬಂದು ನಿಮಗೆ ಮ್ಯಾಚಿಂಗ್ ಸೆಂಟ್ರ್ಗಳಲ್ಲಿ, ಫ್ಯಾನ್ಸಿ ಸ್ಟೋರ್ಗಳಲ್ಲಿ ಎಲ್ಲ ಕಡೆ ಅವೈಲಬಲ್ ಇದೆ, ಸಿಗುತ್ತೆ. ಹಾಗಿದ್ರೆ ಬನ್ನಿ ನೋಡೋಣ ಹೇಗೆ ಡೋರ್ಮೆಟ್ ಹಾಕೋದು ಅಂತ ಹೇಳಿ. ನೋಡಿ, ಇಲ್ಲಿ ಕಾಣಿಸ್ತಿದ್ದೀರಲ್ಲ, ಫಸ್ಟಾಗಿ ಈ ರೀತಿ ನಾಟ್ ಹಾಕ್ಕೊಬೇಕು. ಈ ರೀತಿಯಾಗಿ ಹೇಳಿದ್ರೆ ನಾಟು ಬಿಚ್ಚೋಗಬೇಕು, ಆ ರೀತಿಯಾಗಿ ಹಾಕ್ಕೊಬೇಕು. ನೋಡಿ, ಇಲ್ಲಿ ನಾನು ನಾಟ್ ಹಾಕಿ ಹೇಳದ್ನಲ್ವ, ಬಿಚ್ಚೋಯ್ತು. ಈ ರೀತಿಲೇ ಹಾಕ್ಕೊಬೇಕು. ಆವಾಗ ಡೋರ್ಮೆಟ್ ಹಾಕೋಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಕಷ್ಟ ಅಂತ ಏನಿಲ್ಲ, ನಿಧಾನಕ್ಕೆ ನೋಡಿ. ನೋಡಿ, ಈ ರೀತಿ ನಾನು ತೊಗೊಂಡು ಆ ನಾಟ್ ಒಳಗಡೆ ಹೇಳ್ಕೊಳ್ತಾ ಇದ್ದೀನಿ. ಈ ರೀತಿ ಒಂದು 10ರಿಂದ 15 ಹಾಕ್ಕೋಬೋದು. ಒಂದಾದಮೇಲೆ ಒಂದು ಉದ್ದಕ್ಕೆ ಈ ರೀತಿ ಹಾಕ್ಕೊಳ್ಳಿ. ಹಾಗೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ವಿಡಿಯೋ ನೋಡಿ. ಈ ಡೋರ್ ಮ್ಯಾಟ್ ತುಂಬ ಗಟ್ಟಿಯಾಗಿರುತ್ತೆ, ತುಂಬ ಬಾಳಿಕೆ ಬರುತ್ತೆ. ಮನೆಯಲ್ಲಿ ಸೀರಿಯಲ್ ನೋಡ್ತಾ, TV ನೋಡ್ತಾ ಕೂತಿರ್ಬೇಕಾದ್ರೆ ಹಾಕ್ಕೊಬೋದು. ಇದಕ್ಕೆ ಅಂತ ಏನು ಟೈಮ್ ಕೊಡೋಂಗಿಲ್ಲ. ನೋಡಿ, ಈಗ ಒಂದು 10 ಹಾಕ್ಕೊಂಡಿದ್ದೀನಿ ನಾನು. ಈಗ ಇದನ್ನು ಹಿಂದೆಗಡೆ ಮತ್ತೆ ರಿಟರ್ನ್ ಮಾಡಿಕೊಂಡು ಯಾವ ಇದರಲ್ಲಿ ಬಂದಿದ್ದೀವೋ ಅದೇ ಒಂದಾದಮೇಲೆ ಒಂದು ಲೂಪಲ್ಲಿ ಸೇರಿಸಿ ನಿಧಾನಕ್ಕೆ ಈ ರೀತಿ ಹಾಕ್ಕೊಬೇಕು. ನೋಡಿ, ಈಗ 2 ಬಂದಿದೆ. ಈಗ ಇದನ್ನು ಈ ರೀತಿ ಇನ್ಸರ್ಟ್ ಮಾಡಿಕೊಂಡ್ರೆ ಸಿಂಗಲ್ ಆಗುತ್ತೆ, 1 ಆಗುತ್ತೆ. ಮತ್ತು ಲೂಪಲ್ಲಿ ಸೇರಿಸಿ ತೊಗೊಂಡಾಗ ಮತ್ತೆ 2 ಆಗುತ್ತೆ. ಮತ್ತು ನೋಡಿ, ಈ ರೀತಿ ಹಾಕ್ಕೊಂಡಾಗ ಸಿಂಗಲ್ ಆಗುತ್ತೆ. ಇದೇ ರೀತಿಯಲ್ಲಿ ಹಾಕ್ಕೊಳ್ತಾ ಬರಬೇಕು. ಬಿಗ್ನರ್ಸ್ಗೂ ಅರ್ಥ ಆಗಲಿ ಅಂತ ತುಂಬ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ಹಳೆ ಸೀರೆಗಳನ್ನ ಏನು ಮಾಡೋದು, ಎಸಿಬೇಕಲ್ಲ, ತುಂಬ ಚೆನ್ನಾಗಿದೆ ಅಂತ ಯೋಚನೆ ಮಾಡ್ತಿದ್ದೀರಾ ಅಂದರೆ ಖಂಡಿತ ಈ ರೀತಿ ನಾವು ರೀಯೂಸ್ ಮಾಡ್ಕೊಬೋದು. ಯಾವುದು ವೇಸ್ಟ್ ಆಗಲ್ಲ. ಮನೇಲಿರೋ ಪ್ರತಿಯೊಂದು ವಸ್ತುನೂ ನಮಗೆ ಯೂಸ್ ಆಗುತ್ತೆ. ಅದನ್ನು ರೀಯೂಸ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದು ನಮಗೆ ಗೊತ್ತಿರಬೇಕು ಅಷ್ಟೇ. ಇದೇ ರೀತಿಯಲ್ಲೇ ಹಾಕ್ಕೊಳ್ತಾ ಬರೋದು, 1 by 1. ಪಕ್ಕದಲ್ಲೇ ಇರೋ ಲೂಪಲ್ಲಿ ಒಂದು ಲೂಪನ್ನು ಮಿಸ್ ಮಾಡದೆ ಸೇರಿಸ್ಕೊಬೇಕು.
ಒಂದಾದಮೇಲೆ ಒಂದು ಇದೇ ರೀತಿ ಹಾಕ್ಕೊತಾ ಬಂದರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಕೋವಾಗಲೂ ಅಷ್ಟೇ ಕ್ರೋಶನ ತುಂಬ ಟೈಟ್ ಮಾಡೋದು, ತುಂಬ ಲೂಸ್ ಮಾಡೋದು ಮಾಡಬಾರ್ದು. ತುಂಬ ಟೈಟ್ ಮಾಡಿದ್ರೆ ಟೊಪ್ಪಿ ಆಕಾರದಲ್ಲಿ ಬಂದ್ಬಿಡುತ್ತೆ. ಲೂಸ್ ಮಾಡಿದ್ರಿ ಅಂದರೆ ಮ್ಯಾಟಲ್ಲಿ ಹೋಲ್ಸ್ ತುಂಬ ಜಾಸ್ತಿ ಆಗುತ್ತೆ. ಹಾಗಾಗಿ ಒಂದೇ ಸಮಕ್ಕೆ ಹಿಡ್ಕೊಂಡು ಹಾಕಬೇಕು. ನಾನು ಯಾವ ರೀತಿ ಹಾಕ್ತಾಯಿದ್ದೀನಿ ಅಂತ ನೋಡಿ, ನಿಮಗೆ ಆಗ ನೀಟಾಗಿ ಅರ್ಥ ಆಗುತ್ತೆ. ಇದೇ ರೀತಿ ಹಾಕ್ಕೊತಾ ಬನ್ನಿ. ರೌಂಡಾಗಿ ಹಾಕ್ಕೊಳ್ತಾ ಬರೋದಷ್ಟೇ, ಲಾಸ್ಟ್ವರೆಗೂ ಏನನ್ನು ಚೇಂಜ್ ಮಾಡೋಷ್ಟಿಲ್ಲ. ನೀವು ಒಂದೇ ಸೀರೆಯಲ್ಲಿ ಬೇಕಾದರೂ ಹಾಕ್ಬೋದು. ನಾನಿಲ್ಲಿ ಕಲರ್ ಕಾಂಬಿನೇಷನ್ ಕೊಡ್ತಾ ಇರೋದ್ರಿಂದ ಜಾಯಿಂಟ್ ಮಾಡ್ಕೊಳ್ತೀನಿ ಸೀರೆನ. ಜಾಯಿಂಟ್ ಮಾಡ್ಕೊಳ್ಳೋದು ಹೇಗೆ ಅಂತಲೂ ನಾನು ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ. ನೋಡಿ, ಇದೇ ರೀತಿ ಹಾಕ್ಕೊಳ್ತಾ ಬರೋದಷ್ಟೇ. ಒಂದು 2-3 ಗಂಟೆಯಲ್ಲಿ ಡೋರ್ ಮ್ಯಾಟ್ ಆಗೋಗುತ್ತೆ. ಎಲ್ಲ ಕೆಲಸ ಮುಗಿದ್ಮೇಲೆ ಟಿವಿ ನೋಡೋ ಸಮಯದಲ್ಲಿ ಆರಾಮಾಗಿ ಕೂತ್ಕೊಂಡು ಟಿವಿ ನೋಡ್ತಾ ಇದನ್ನು ಹಾಕ್ಕೊಬೋದು. ನೋಡಿ, ಇದೇ ರೀತಿ ಬರಬೇಕು. ತಟ್ಟೆ ರೀತಿ ಯಾವ ರೀತಿ ನನ್ನ ಕೈಲಿದೆ ನೋಡಿ, ಅದು ಅದೇ ರೀತಿ ಬಂದ್ರೇ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಟೈಟು ಲೂಸು ಮಾಡೋದ್ರಿಂದ ಅದು ಬುಟ್ಟಿ ಆಕಾರಕ್ಕೆ ಬಂದುಬಿಡುತ್ತೆ. ನೋಡಿ, ಈಗ ಕಟ್ ಮಾಡಿ ಇನ್ನೊಂದು ಸೀರೆನ ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಎರಡೂ ತುದಿನ ಹಿಡ್ಕೊಂಡು ಒಂದು ನಾಟ್ ಹಾಕ್ಕೊಳ್ಳೋದಷ್ಟೇ. ಈಗ ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ನಾನು ಸ್ವಲ್ಪ ಸ್ಪೀಡಾಗಿ ಹಾಕ್ಕೊಂಡು ಹೋಗ್ತಾ ಇದ್ದೀನಿ, ಯಾಕಂದರೆ ವಿಡಿಯೋ ಲೆಂತ್ ಆಗಿಬಿಡುತ್ತೆ ನಿಧಾನಕ್ಕೆ ತೋರಿಸ್ತಾ ಇದ್ದರೆ. ಸೇಮ್ ಪ್ರೊಸೀಜರಲ್ಲಿ ಹಾಕ್ಕೊಂಡು ಹೋಗೋದು, ಒಂದು ಲೂಪ್ ಆದಮೇಲೆ ಒಂದು ಲೂಪಿಗೆ ಜಾಯಿಂಟ್ ಮಾಡ್ತಾ ಸೇರಿಸ್ತಾ ಹಾಕೋ ಹೋಗೋದಷ್ಟೇ. ಜಡೆಯ ಆಕಾರದಲ್ಲಿ ಬರುತ್ತೆ. ಹಾಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋಗೊಂದು ಲೈಕ್ ಕೊಡಿ. ನೀವು ಲೈಕ್ ಕೊಡೋದ್ರಿಂದ ಇನ್ನಷ್ಟು ಈ ರೀತಿ ವಿಡಿಯೋಗಳು ಮಾಡೋದಕ್ಕೆ ನಮಗೆ ಸ್ಫೂರ್ತಿ ಸಿಗುತ್ತೆ. ಎಷ್ಟು ಜನ ನಮ್ಮ ವಿಡಿಯೋಸ್ ನೋಡಿ ಇಷ್ಟಪಡ್ತಿದ್ದಾರೆ ಅಂತ ಗೊತ್ತಾಗುತ್ತೆ. ನೋಡಿ, ಇದು ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಈ ರೀತಿ ಲೂಪಲ್ಲಿ ಸೇರಿಸ್ಕೊಂಡು ಹಾಕ್ಕೊಬೇಕಷ್ಟೇ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮೊಟ್ಟೆ ಆಕಾರದಲ್ಲಿ ಹೇಗೆ ಹಾಕೋದು ಅಂತ ತೋರಿಸ್ತೀನಿ, ವೆಯ್ಟ್ ಮಾಡಿ. ಇದು ರೌಂಡ್ ಶೇಪಲ್ಲಿ ತೋರಿಸಿದ್ದೀನಿ ನೋಡಿ, ಈ ರೀತಿ.
ಒಂದರ ಪಕ್ಕ ಒಂದು ಹಾಕ್ಕೊಂಬರೋದಷ್ಟೇ, ಏನೂ ಕನ್ಫ್ಯೂಸನ್ಸ್ ಇಲ್ಲ. ತುಂಬ ಗಟ್ಟಿಯಾಗಿರುತ್ತೆ, ತುಂಬ ಬಾಳಿಕೆ ಬರುತ್ತೆ, ತುಂಬ ಸುಂದರವಾಗಿರುತ್ತೆ. ಹಾಗೆ ನಾವೇ ನಮ್ಮ ಕೈಯಿಂದ ಒಂದು ಹಾಕಿ ಇದ್ದೀವಿ ಅನ್ನೋ ಖುಷಿ ಇರುತ್ತೆ. ಹೊರ್ಗಡೆ 100-200 ಕೊಟ್ಟು ತೊಗೊಂಬರ್ತೀವಿ, ಆದರೆ ಅದು ಬಾಳಿಕೆ ಬರೋದಿಲ್ಲ. ಈ ರೀತಿ ನಮ್ಮ ಮನೆಯಲ್ಲೇ ಇರೋವಂಥ ಸೀರೆಗಳನ್ನ ಈಗ ಒಂದೇ ಡ್ರೆಸ್ಗಳು ಹಾಕ್ಕೊಳ್ತೀವಿ, ನೈಟಿಗಳು ಹಾಕ್ಕೊತೀವಿ, ಹೆಚ್ಚಾಗಿ ಯೂಸ್ ಮಾಡಲ್ಲ, ಸೀರೆಗಳು ಹಾಗೇ ಇರುತ್ತೆ. ಆವಾಗ ಈ ಥರ ಹಾಕ್ಕೊಬೋದು. ನೋಡಿ, ನನ್ನ ಪೂರ್ತಿಯಾಗಿ ಹಾಕಿ ಮುಗ್ದಿದೆ. ಈಗ ನಾಟ್ ಹಾಕೋದು ಅಷ್ಟೇ. ನಾಟ್ ಹಾಕೋದನ್ನು ನೋಡ್ಕೊಳ್ಳಿ. 2-3 ಗಂಟೆಯಲ್ಲಿ ಆರಾಮಾಗಿ ಹಾಕ್ಬೋದು. ನೋಡಿ, ಈಗ ಈ ಲೂಪಲ್ಲಿ ಅದನ್ನು ಹಾಕಿ ತುದಿನ ಒಳಗಡೆ ಎಳ್ಕೊಳ್ಳಿ. ನೋಡಿ, ಆ ತುದಿ ಇದೆಯಲ್ಲ, ಅದನ್ನು ಆ ಲೂಪ್ ಒಳಗಡೆ ಎಳ್ಕೊಂಡು ಟೈಟ್ ಮಾಡಿ ಆ ತುದಿನ ಹಿಂದೆಗಡೆ ಸಿಗಾಕ್ಬಿಡಿ. ನೋಡಿ, ಇಷ್ಟೇ ಡೋರ್ ಮ್ಯಾಟ್ ರೆಡಿ ಆಯಿತು. ಸುಂದರವಾದ ಡೋರ್ ಮ್ಯಾಟ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ತಿಳಿಸಿ. ನೋಡಿ, ನಾನು ಟೇಪಲ್ಲಿ ಅಳತೆ ಮಾಡಿ ತೋರಿಸ್ತಾ ಇದ್ದೀನಿ. 22 ಇಂಚು ಮ್ಯಾಟ್ ಬಂದಿದೆ, ತುಂಬ ದೊಡ್ಡದಾಗಿ ಬಂದಿದೆ. 1.5 ಸೀರೆಗೆ ಬಳಸಿ ಹಾಕಿರೋ ಅಂಥದ್ದು. 3 ಸೀರೆ ಇದ್ದರೆ ಆರಾಮ್ಸೆ 2 ಡೋರ್ ಮ್ಯಾಟ್ ಆಗುತ್ತೆ. ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿ. ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ. Thanks for watching. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.